ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V Studio. Bigg Boss ಮನೇಲಿದ್ದಾಗ love ಸ್ಟೋರಿಗೆ ಅಂತಲೇ ತುಂಬ ಫೇಮಸ್ ಆದ ಕಂಟೆಸ್ಟೆಂಟ್ ಅಂದರೆ ಅದು ತ್ರಿವಿಕ್ರಮ್ ಅಂತಲೇ ಹೇಳ್ಬೋದು. ತ್ರಿವ್ಯ ಆಗಿರ್ಬೋದು, ತ್ರಿಮೋಕ್ಷಿ ಆಗಿರ್ಬೋದು, ಈ ರೀತಿಯಂತಹ ಹ್ಯಾಶ್ಟ್ಯಾಗ್ಸ್ಗಳು ನಾವು ಈಗಾಗಲೇ ತುಂಬ ನೋಡಿರ್ತೀರಿ. ಬಟ್ ಈಗ ತ್ರಿವಿಕ್ರಮ್ ಅವ್ರ ಜೊತೆ ಬೇರೊಂದು ಹುಡುಗಿಯ ಹೆಸರು ತುಂಬಾ ಸದ್ದು ಮಾಡ್ತಿದೆ. ಫೋಟೋಸ್ ಎಲ್ಲ ತುಂಬ ವೈರಲ್ ಆಗ್ತಿದೆ. ಆ್ಯಂಡ್ ತ್ರಿವಿಕ್ರಮ್ ಅವರು ಭವ್ಯನೂ ಲವ್ ಮಾಡೋದಕ್ಕೂ ಮುಂಚೆ ಬೇರೊಬ್ಬ ಹುಡುಗಿನ ಲವ್ ಮಾಡ್ತಿದ್ರು ಅಂತ ಹೇಳಲಾಗ್ತಿದೆ. ಆ್ಯಂಡ್ ಆ ಹುಡುಗಿ ಹೆಸರನ್ನ ಕೇಳಿದ್ರೆ ನೀವು ಖಂಡಿತವಾಗ್ಲೂ ಶಾಕ್ ಆಗ್ತೀರಾ. ಯಾಕೆ ಅಂದರೆ ಆ ಹುಡುಗಿನೂ ಸಹ ಈಗ ನಮ್ಮೆಲ್ರಿಗೂ ಪರಿಚಯ ಆಗಿರುವಂತಹ ಹುಡುಗಿನೇ, ಎಲ್ರಿಗೂ ಗೊತ್ತಿರುವಂತಹ ಹುಡುಗಿನೇ. ಲೈಕ್ ಬಾಲಿವುಡ್ ಆಗಿರ್ಬೋದು, ಟಾಲಿವುಡ್ ಆಗಿರ್ಬೋದು, ಸ್ಯಾಂಡಲ್ವುಡ್ ಆಗಿರ್ಬೋದು, ಎಲ್ಲೇ ಹೋದ್ರೂ ತನ್ನದೇ ಆದಂತಹ ನಟನೆಯಿಂದ ಎಲ್ಲರನ್ನ ಸೆಳೀತಾ ತುಂಬ ದೊಡ್ಡ ಸ್ಟಾರ್ ನಟಿ ಆಗಿರುವಂತಹ ಹುಡುಗಿಯವರು. ತ್ರಿವಿಕ್ರಮ್ ಅವರು ಭವ್ಯವ್ರನ್ನ ಮದುವೆ ಆಗ್ತಿದ್ದಾರೆ ಅಂತ ಹೇಳಲಾಗ್ತಿತ್ತು. ಆ್ಯಂಡ್ ತ್ರಿವಿಕ್ರಮ್ ಅವರು ಒಂದಿಷ್ಟು ಇಂಟರ್ವ್ಯೂಗಳಲ್ಲಿ ಹೇಳಿರೋ ಹಾಗೆ ಈಗ ಆಲ್ರೆಡಿ ತ್ರಿವಿಕ್ರಮ್ ಅವ್ರನ್ನ ಮೂರು ಜನ ಹುಡುಗಿರು ಬಿಟ್ಟು ಹೋಗಿದ್ದಾರೆ. ಲೈಕ್ ಲೈಫಲ್ಲಿ ಸೆಟ್ಲ್ ಆಗಿಲ್ಲ ಅಂತ ಹೇಳಿ ಈ ಒಂದು ಕಾರಣನ ಕೊಟ್ಟು ಮೂರು ಜನ ಹುಡುಗಿರು ಬಿಟ್ಟೋಗಿದ್ದಾರೆ ಅಂತ ತ್ರಿವಿಕ್ರಮ್ ಅವರೇ ಸ್ವತಃ ಹೇಳಿಕೆಯನ್ನು ಕೊಟ್ಟಿದ್ರು. ಬಟ್ ಆ ಹುಡುಗಿರ ಹೆಸರನ್ನು ಅವರೇ ಮೆನ್ಷನ್ ಮಾಡಿದ್ದಿಲ್ಲ. ಆ್ಯಂಡ್ ಬಿಗ್ ಬಾಸ್ ಮನೆಯಲ್ಲೇ ಇರಬೇಕಾದ್ರೂ ಸಹ ಅವರು ಯಾವ ಹುಡುಗಿನ ಲವ್ ಮಾಡ್ತಿದ್ದೆ, ನನ್ಗೆ ಎಷ್ಟು ಬ್ರೇಕಪ್ಸ್ ಆಗಿದೆ ಅಂತೆಲ್ಲ ಏನು ಅಷ್ಟಾಗಿ ಹೇಳ್ಕೊಂಡಿರಲಿಲ್ಲ. ಬಟ್ ಒಂದು ಹುಡುಗಿಯ ಹೆಸರು ತ್ರಿವಿಕ್ರಮ್ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ ಮೇಲೆ ತುಂಬಾ ವೈರಲ್ ಆಗ್ತಿದೆ. ಆ್ಯಂಡ್ ಫೋಟೋಸ್ಗಳೆಲ್ಲ ತುಂಬಾ ಲೀಕ್ ಆಗಿದೆ. ಎಸ್, ಆ ಹುಡುಗಿ ಯಾರು ಅಂತ ನೋಡೋದಾದ್ರೆ ನಮ್ಮೆಲ್ಲರಿಗೂ ಗೊತ್ತಿರುವಂತಹ ರಶ್ಮಿಕಾ ಮಂದಣ್ಣ ಅವರು. ಎಸ್, ರಶ್ಮಿಕಾ ಮಂದಣ್ಣ ಅವರು ಕಿರಿಕ್ ಪಾರ್ಟಿ ಸಿನಿಮಾ ಮೂಲಕ ಇಂಡಸ್ಟ್ರಿಗೆ ಕಾಲನ್ನು ಇಡ್ತಾರೆ. ಅದಾದ ನಂತರ ರಕ್ಷಿತ್ ಶೆಟ್ಟಿ ಅವ್ರ ಜೊತೆ ಅವ್ರಿಗೆ ಎಂಗೇಜ್ಮೆಂಟ್ ಆಗುತ್ತೆ. ಇನ್ನೇನು ಎರಡು ವರ್ಷದಲ್ಲಿ ಮದುವೆ ಅನ್ನೋಷ್ಟರಲ್ಲಿ ಅವರಿಬ್ಬರಿಗೂ ಬ್ರೇಕಪ್ ಆಗುತ್ತೆ. ಬ್ರೇಕಪ್ ಆದ ನಂತರ ಅವರ ಕೆರಿಯರ್ನ ತುಂಬ ದೊಡ್ಡದಾಗಿ ಬಿಲ್ಡ್ ಮಾಡ್ಕೊತಾರೆ. ತೆಲುಗುನಲ್ಲಿ ಆ್ಯಕ್ಟ್ ಮಾಡೋದಾಗಿರ್ಬೋದು, ತಮಿಳಲ್ಲಿ ಆ್ಯಕ್ಟ್ ಮಾಡೋದಾಗಿರ್ಬೋದು, ಈಗ ಹಿಂದಿನಲ್ಲೂ ಸಹ ಆ್ಯಕ್ಟಿಂಗನ್ನು ಮಾಡ್ತಿದ್ದಾರೆ, ಮಲಯಾಳಮಲ್ಲೂ ಸಹ ಆ್ಯಕ್ಟಿಂಗನ್ನು ಮಾಡ್ತಿದ್ದಾರೆ. ಈ ರೀತಿ ಎಲ್ಲ ಲ್ಯಾಂಗ್ವೇಜಲ್ಲೂ ತನ್ನದೇ ಆದಂತಹ ಛಾಪನ್ನು ಮೂಡಿಸ್ತಿರುವಂತಹ ವ್ಯಕ್ತಿ ಅಂದರೆ ಅದು ರಶ್ಮಿಕಾ ಮಂದಣ್ಣ ಅವರು. ಬಟ್ ರಶ್ಮಿಕಾ ಮಂದಣ್ಣ ಅವ್ರನ್ನ ಎಂಗೇಜ್ಮೆಂಟ್ ಮಾಡ್ಕೊಂಡಂತಹ ರಕ್ಷಿತ್ ಶೆಟ್ಟಿ ಅವರ ಕೆರಿಯರ್ ಸ್ವಲ್ಪ ಡ್ರಾಪ್ ಆಗಿದೆ ಅಂತಲೇ ಹೇಳ್ಬೋದು. ಲೈಕ್ ರಶ್ಮಿಕಾನೇ ಲತ್ತೆ ಓಡಿಸಿದ್ದು ರಕ್ಷಿತ್ಗೆ ಅಂತೆಲ್ಲ ಮಾತುಕತೆಗಳು ಬರ್ತಿತ್ತು. ಬಟ್ ಈಗ ಅದೇ ರಿಪೀಟ್ ಆಗ್ತಿದೆ. ಮತ್ತೆ ರಶ್ಮಿಕಾ ಅವ್ರ ಜೊತೆ ಇವರು ಇದ್ದಿದ್ದ ಕಾರಣ ಇವ್ರಿಗೂ ಸಹ ಬಿಗ್ ಬಾಸ್ ಕಪ್ ಗೆಲ್ಲಕ್ಕಾಗಲಿಲ್ಲ ತ್ರಿವಿಕ್ರಮ್ ಅವ್ರಿಗೆ. ಆ್ಯಂಡ್ ತ್ರಿವಿಕ್ರಮ್ ಅವ್ರಿಗೂ ಇಷ್ಟು ದಿವಸ ಇಂಡಸ್ಟ್ರಿಯಲ್ಲಿ ಚಾನ್ಸ್ ಸಿಗದೇ ಇರೋದಕ್ಕೆ ಕಾರಣ ಅಂದರೆ ಅದು ರಶ್ಮಿಕಾ ಆಗಿರುವಂತಹ ಬ್ಯಾಡ್ ಲಕ್ಕು. ಆ್ಯಂಡ್ ನಮ್ಮೆಲ್ರಿಗೂ ಈಗಾಗಲೇ ಗೊತ್ತಿರುವ ಹಾಗೆ ತ್ರಿವಿಕ್ರಮ್ ಅವರು ಕ್ರಿಕೆಟರ್ ಆಗಬೇಕಾಗಿತ್ತು. ಬಟ್ ಅವರ ಲೈಫಲ್ಲಿ ಆದಂತಹ ಒಂದಿಷ್ಟು ಕಹಿ ಘಟನೆಗಳಿಂದ ಅವರು ಆ್ಯಕ್ಟರ್ ಆಗುವಂತಹ ಚಾನ್ಸಸನ್ನು ಪಡೆದುಕೊಳ್ತಾರೆ. ಆ್ಯಕ್ಟರ್ ಆದ ನಂತರವೂ ಸಹ ಅವರು ಜನಗಳಿಗೆ ಅಷ್ಟೇನು ಗೊತ್ತಿರಲ್ಲ. ಒಂದು ಸೀರಿಯಲನ್ನು ಮಾಡಿರ್ತಾರೆ ಪದ್ಮಾವತಿ ಅಂತ. ಆ ಒಂದು ಸೀರಿಯಲ್ ಕೂಡ ತುಂಬ ಚೆನ್ನಾಗಿ ಓಡಿರುತ್ತೆ. ಬಟ್ ಸೀರಿಯಲ್ ಆಗಿ ಒಂದು ಎರಡು ವರ್ಷ ಆದಮೇಲೆ ತ್ರಿವಿಕ್ರಮ್ ಅವ್ರನ್ನ ಎಲ್ಲರೂ ಮರ್ತು ಬಿಟ್ಟಿರ್ತಾರೆ. ಒಂದೊಳ್ಳೆ ಪ್ರಾಜೆಕ್ಟ್ ಸಿಗಬೇಕು, ಆ ಪ್ರಾಜೆಕ್ಟಿಂದ ಒಂದು ಒಳ್ಳೆ ಸಕ್ಸಸ್ ಸಿಗಬೇಕು ಅಂತ ತ್ರಿವಿಕ್ರಮ್ ಅವರು ಅವತ್ತಿನಿಂದ ಇವತ್ತಿನವರೆಗೂ ಸಹ ಕಾಯ್ಕೊಂಡೇ ಇರ್ತಾರೆ. ಬಟ್ ಆ ಒಂದು ಸಕ್ಸಸ್ ಅವ್ರಿಗೆ ಲೈಫಲ್ಲಿ ಸಿಗೋದೇ ಇಲ್ಲ. ಆ್ಯಂಡ್ ನೆಕ್ಸ್ಟ್ ಅವ್ರಿಗೆ ಸಿಗುವಂಥದ್ದು ಬಿಗ್ ಬಾಸ್ ಅನ್ನುವಂತಹ ಒಂದು ದೊಡ್ಡ ರಿಯಾಲಿಟಿ ಶೋ. ಈಗ ಈ ರಿಯಾಲಿಟಿ ಶೋಗೆ ಬಂದ ಮೇಲೆ ಅವ್ರಿಗೆ ಒಂದಿಷ್ಟು ಪ್ರಾಜೆಕ್ಟ್ಸ್ಗಳು ಸಿಗುತ್ತೆ ಅಂತ ಅನ್ಕೊಂತೀನಿ. ಆ್ಯಂಡ್ ಈ ಎಲ್ಲ ಪ್ರಾಜೆಕ್ಟ್ಸ್ಗಳು ಸಿಗೋದಕ್ಕೂ ಮುಂಚೆ ಆ್ಯಂಡ್ ರಶ್ಮಿಕಾ ಅವರು ಕಿರಿಕ್ ಪಾರ್ಟಿಗೂ ಎಂಟರ್ ಆಗೋದಕ್ಕೂ ಮುಂಚೆ ಅವರಿನ್ನೂ ಕಾಲೇಜ್ ಡೇಸಲ್ಲೇ ಓದಬೇಕಾದ್ರೆ ತ್ರಿವಿಕ್ರಮ್ ಅವ್ರ ಜೊತೆ ತೆಗೆಸ್ಕೊಂಡಿರುವಂತಹ ಒಂದಿಷ್ಟು ಫೋಟೋಸ್ಗಳು ವೈರಲ್ ಆಗ್ತಿದೆ. ಹಾಗಿದ್ರೆ ರಶ್ಮಿಕಾ ಹಾಗೆ ತ್ರಿವಿಕ್ರಮ್ ಅವರು ನಿಜವಾಗ್ಲೂ ಲವ್ ಮಾಡ್ತಿದ್ರ? ಲವ್ ಮಾಡ್ತಿಲ್ಲ ಅಂತ ಹೇಳಿದ್ರೆ ಈ ಫೋಟೋಸ್ಗಳು ಎಲ್ಲಿಂದ ಬಂದ್ವು ಅಂತೆಲ್ಲ ನೋಡೋದಾದ್ರೆ ಆ ಒಂದು ಫೋಟೋಸ್ ಎಲ್ಲವೂ ಸಹ ತ್ರಿವಿಕ್ರಮ್ ಹಾಗೆ ರಶ್ಮಿಕಾ ಅವರು ತಮ್ಮ ಒಂದು ಮೂವಿ ಶೂಟ್ಗೆ ಅಂತ ತೆಗೆಸ್ಕೊಂಡಿರುವಂತಹ ಫೋಟೋಸ್ ಆಗಿದೆ. ಇವರಿಬ್ಬರು ಸೇರಿಕೊಂಡು ಒಂದು ಸಿನಿಮಾನ ಮಾಡಬೇಕಾಗಿತ್ತು. ಆ ಒಂದು ಸಿನಿಮಾ ಪೂಜೆ ದಿವಸ ತೆಗೆಸಿರುವಂತಹ ಫೋಟೋಸ್ಗಳೇ ಈಗ ವೈರಲ್ ಆಗ್ತಿದೆ. ಸೊ ಅಲ್ಲಿಗೆ ನಮ್ಗೆಲ್ರಿಗೂ ಕ್ಲಾರಿಟಿ ಸಿಕ್ಕಿರೋದೇನು ಅಂತಂದ್ರೆ, ತ್ರಿವಿಕ್ರಮ್ ಹಾಗೆ ರಶ್ಮಿಕಾ ಅವ್ರ ಮಧ್ಯೆ ಯಾವುದೇ ರೀತಿಯಾದಂತಹ ಲವ್ವಿ ಡವ್ವಿ ನಡೆದಿಲ್ಲ. ಜಸ್ಟ್ ಅವರು ಆಕ್ಟರ್ಸ್ ಆಗಿದ್ರು. ಆ್ಯಂಡ್ ಆ ಒಂದು ಸಿನಿಮಾ ಅರ್ಧಕ್ಕೆ ನಿಂತೋಯ್ತು. ಆ್ಯಂಡ್ ಆ ಒಂದು ಸಿನಿಮಾ ಯಾವುದು ಏನು ಎತ್ತ ಅನ್ನೋದು ಯಾರಿಗೂ ಸಹ ಗೊತ್ತಿಲ್ಲ. ಆ್ಯಂಡ್ ಆಗ ಇಬ್ಬರು ಸ್ವಲ್ಪ ಹತ್ರ ಆಗಿದ್ದವರು ಹಾಗೆ ಒಂದಿಷ್ಟು ಬಾಂಡಿಂಗನ್ನು ಕ್ರಿಯೇಟ್ ಮಾಡಿಕೊಂಡು ಒಂದು ಒಂದು ಎರಡು ಮೂರು ಕಡೆ ಜೊತೇಲಿ ಓಡಾಡಿರೋದಿದೆ. ಅದನ್ನು ಬಿಟ್ಟರೆ ಇಬ್ಬರಿಗೂ ಲವ್ ಪವ್ ಅನ್ನೋದೆಲ್ಲ ಏನು ಸದ್ಯಕ್ಕೆ ನಡೆದಿಲ್ಲ. ಸೊ ಹಾಗಿದ್ರೆ ತ್ರಿವಿಕ್ರಮ್ ಅವ್ರಿಗೆ ಸಕ್ಸಸ್ ಸಿಗದೇ ಇರೋದಕ್ಕೆ ಈ ರಶ್ಮಿಕಾನೇ ಕಾರಣ ಅನ್ನೋದನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. Thank you so much, love you all, take care, bye bye.